ಅಕ್ಷಯ ತೃತೀಯದಂದು ಈ ವಸ್ತುಗಳನ್ನ ಮನೆಗೆ ತಂದ್ರೆ ಲಕ್ಷ್ಮಿ ಒಲಿಯೋದು ಗ್ಯಾರಂಟಿ, ದುಡ್ಡಿನ ಸುರಿಮಳೆ ಆಗ್ತದೆ. ಹೌದು, ಅಕ್ಷಯ ತೃತೀಯ ದಿನವು ಅತ್ಯಂತ ಮಂಗಳಕರವಾಗಿದ್ದು ಈ ದಿನ ಕೆಲವು ವಸ್ತುಗಳನ್ನ ಖರೀದಿಸೋದ್ರಿಂದ ಲಕ್ಷ್ಮೀ ದೇವಿಯ ಕೃಪೆಯೊಂದಿಗೆ ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷವನ್ನ ಪಡಿಬಹುದು. ಈ ವರ್ಷ ಮೇ ಹತ್ತರಂದು ಅಕ್ಷಯ ತೃತೀಯವನ್ನ ಆಚರಿಸಲಾಗುವುದು ಮತ್ತು ಜ್ಯೋತಿಷ್ಯದ ಪ್ರಕಾರ ವೈಶಾಖ ತಿಂಗಳ ಶುಕ್ಲ ಪಕ್ಷದ ತೃತೀಯದಂದು ಇದನ್ನ ಆಚರಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಅಕ್ಷಯ ತೃತೀಯ ಬಹಳ ಮುಖ್ಯವಾಗಿದೆ. ಅಕ್ಷಯ ತೃತೀಯದಂದು ಲಕ್ಷ್ಮೀ ದೇವಿಯನ್ನ ಮೆಚ್ಚಿಸಲು ಚಿನ್ನವನ್ನ ಸಹ ಖರೀದಿಸಲಾಗ್ತದೆ. ಆದರೆ ಚಿನ್ನವನ್ನ ಖರೀದಿ ಮಾಡದೇ ಇದ್ರೂ ನೀವು ಕೆಲವೊಂದು ವಸ್ತುಗಳನ್ನ ಖರೀದಿಸೋದ್ರಿಂದ ಚಿನ್ನದಂತ ಪ್ರಯೋಜನಗಳನ್ನ ಪಡಿಬಹುದು. ಅಕ್ಷಯ ತೃತೀಯದಂದು ಯಾವುದನ್ನ ಖರೀದಿಸಿದ್ರೆ ಅತ್ಯಂತ ಶುಭವಾಗ್ತದೆ ಮತ್ತು ಯಾವ ಯಾವ ವಸ್ತುಗಳನ್ನ ಖರೀದಿಸಿದ್ರೆ ಯಾವ ರೀತಿಯ ಫಲ ಸಿಗ್ತದೆ ಅಂತ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುನ್ನ ತಾಯಿ ಮಹಾಲಕ್ಷ್ಮಿಗೆ ಭಕ್ತಿಯಿಂದ ಒಂದು ಲೈಕ್ ಕೊಟ್ಟು ತಾಯಿಯ ಆಶೀರ್ವಾದದ ಜೊತೆಗೆ ದಾರಿದ್ರ್ಯ ತೊಲಗಿ ಧನವಂತರಾಗಲು ಓಂ ಲಕ್ಷ್ಮೀ ದೇವಿಯ ನಮಃ ಅಂತ ಕಮೆಂಟ್ ಮಾಡಿ. ಮೊದಲನೆಯದಾಗಿ ಶ್ರೀಯಂತ್ರ. ಅಕ್ಷಯ ತೃತೀಯದಂದು ಲಕ್ಷ್ಮೀ ದೇವಿಯ ಮಂತ್ರಗಳನ್ನು ಪಠಿಸುವಂತೆ ತಾಯಿಯ ಯಂತ್ರದ ಪೂಜೆಯನ್ನು ಸಹ ಬಹಳ ಫಲಪ್ರದವೆಂದು ಪರಿಗಣಿಸಲಾಗ್ತದೆ. ಅಕ್ಷಯ ತೃತೀಯದಂದು ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟದ ಆಸೆಯನ್ನು ಪೂರೈಸಲು ಶ್ರೀಯಂತ್ರವನ್ನ ಖರೀದಿಸಿ ಅದನ್ನ ವಿಧಿವಿಧಾನಗಳ ಪ್ರಕಾರ ಸ್ಥಾಪಿಸಿ ಮತ್ತು ಪ್ರತಿದಿನ ಪೂಜಿಸಿ. ಶ್ರೀಯಂತ್ರವನ್ನ ಆರಾಧಿಸುವ ಮೂಲಕ ವ್ಯಕ್ತಿಯು ಲಕ್ಷ್ಮೀದೇವಿಯ ಆಶೀರ್ವಾದವನ್ನ ಪಡೀತಾನೆ. ಎರಡನೆಯದಾಗಿ ಹಳದಿ ಕವಡೆ. ಲಕ್ಷ್ಮೀದೇವಿಯ ಆರಾಧನೆಯಲ್ಲಿ ಕವಡೆಗಳು ಸಹ ಬಹಳ ಮುಖ್ಯ. ಕವಡೆಗಳಿಲ್ಲದೆ ಲಕ್ಷ್ಮೀದೇವಿಯ ಆರಾಧನೆಯನ್ನ ಅಪೂರ್ಣವೆಂದು ಪರಿಗಣಿಸಲಾಗ್ತದೆ. ಅಕ್ಷಯ ತೃತೀಯದಂದು ನೀವು ಕವಡೆಗಳನ್ನ ನಿಮ್ಮ ಮನೆಗೆ ತಂದು ಲಕ್ಷ್ಮೀದೇವಿಯ ಪೂಜೆಯಲ್ಲಿ ಅರ್ಪಿಸಿದ್ರೆ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ನಿವಾರಣೆಯಾಗ್ತವೆ. ಅಕ್ಷಯ ತೃತೀಯದಂದು ನಿಮಗೆ ಚಿನ್ನವನ್ನ ಖರೀದಿಸಲು ಸಾಧ್ಯವಾಗದಿದ್ರೆ ಹಳದಿ ಕವಡೆಯನ್ನ ಮನೆಗೆ ತಂದು ಲಕ್ಷ್ಮೀ ದೇವಿಯನ್ನ ಪೂಜಿಸಿ. ಇದು ಸಾಧ್ಯವಾಗದಿದ್ರೆ ಬಿಳಿ ಕವಡೆಗೆ ಕೇಸರಿಯನ್ನ ಹಚ್ಚಿ ಲಕ್ಷ್ಮೀ ಪೂಜೆಯಲ್ಲಿ ಬಳಸಿ ಒಳ್ಳೆಯದಾಗ್ತದೆ. ಮೂರನೆಯದಾಗಿ ಸ್ಫಟಿಕ ಶಿವಲಿಂಗ. ಅಕ್ಷಯ ತೃತೀಯದಂದು ಲಕ್ಷ್ಮೀ ದೇವಿಯೊಂದಿಗೆ ಭೋಲೋನಾಥನ ಆಶೀರ್ವಾದವನ್ನು ಸಹ ಪಡಿಬಹುದು. ಇದಕ್ಕಾಗಿ ಈ ಅಕ್ಷಯ ತೃತೀಯ ದಿನದಂದು ನೀವು ಸ್ಫಟಿಕ ಶಿವಲಿಂಗವನ್ನ ಖರೀದಿಸಿ ಮನೆಗೆ ತರಬೇಕು. ಇದರ ನಂತರ ಆ ಶಿವಲಿಂಗವನ್ನ ಪೂರ್ಣ ವಿಧಿವಿಧಾನಗಳಿಂದ ಪೂಜಿಸಿ. ಹೀಗೆ ಮಾಡೋದ್ರಿಂದ ಆ ವ್ಯಕ್ತಿಯ ಎಲ್ಲ ಆರ್ಥಿಕ ಬಿಕ್ಕಟ್ಟುಗಳು ನಿವಾರಣೆಯಾಗ್ತವೆ ಮತ್ತು ಅವನ ಮನೆ ಯಾವಾಗಲೂ ಹಣದಿಂದ ತುಂಬಿರ್ತದೆ. ನಾಲ್ಕನೆಯದಾಗಿ ದಕ್ಷಿಣಾವರ್ತಿ ಶಂಖ. ಅಕ್ಷಯ ತೃತೀಯ ದಿನದಂದು ದಕ್ಷಿಣಾವರ್ತಿ ಶಂಖವನ್ನ ಖರೀದಿಸೋದು ತುಂಬಾ ಶುಭವೆಂದು ಪರಿಗಣಿಸಲಾಗಿದೆ. ಈ ಶಂಖ ಇರುವ ಮನೆಯಲ್ಲಿ ಎಂದಿಗೂ ದುಃಖ ಮತ್ತು ಬಡತನ ಇರೋದಿಲ್ಲ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಲಕ್ಷ್ಮೀದೇವಿಯ ಕೃಪೆಯು ಯಾವಾಗಲೂ ಆ ವ್ಯಕ್ತಿಯ ಮೇಲೆ ಇರ್ತದೆ. ಜೊತೆಗೆ ದಕ್ಷಿಣಾವರ್ತಿ ಶಂಖವನ್ನ ಪೂಜಿಸುವ ಮೂಲಕ ಸಂಪತ್ತಿನ ಹೆಚ್ಚಳದೊಂದಿಗೆ ಮನೆಯಲ್ಲಿ ಸಂತೋಷ ಮತ್ತು ಅದೃಷ್ಟ ಉಳಿತದೆ. ಹೌದು, ಅಕ್ಷಯ ತೃತೀಯದಂದು ಚಿನ್ನ ಖರೀದಿಸಲು ಆಗದವರು ನಾವು ಈ ವಿಡಿಯೋದಲ್ಲಿ ಹೇಳಿರುವ ಯಾವುದಾದ್ರೂ ಒಂದನ್ನ ಮನೆಗೆ ತರೋದ್ರಿಂದ ಲಕ್ಷ್ಮಿಯ ವಿಶೇಷ ಕೃಪೆಗೆ ಪಾತ್ರರಾಗಬಹುದು. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಎಂದಿಗೂ ಸಂಪತ್ತಿಗೆ ಕೊರತೆ ಇರೋದಿಲ್ಲ. ಧನ್ಯವಾದಗಳು.